Good morning friends, ಜೈ ಶ್ರೀರಾಮ್. ಇವತ್ತಿನ ವಿಷಯ ಏನಂದರೆ, ಮುಖ್ಯವಾಗಿ ಎಷ್ಟೋ ಡೆತ್ಗಳು ಇವಾಗಿನ ದಿನಗಳಲ್ಲಿ ಆಗ್ತಿರೋದು heart attack, heart attack, heart attack. ಕೇಳೋದಕ್ಕೆ ತುಂಬ ಸ್ಯಾಡ್ ಇದು. Because ಸಾಯ್ತಾ ಇರೋದು ಏನಂದರೆ ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷದ ಒಳಗಿರೋರು ಮೇಜರಾಗಿ ಜಾಸ್ತಿ ಸಾಯ್ತಾ ಇದ್ದಾರೆ. ಏನಿದು ನೋಡಿ ನೋಡ್ದಂಗೆ ಎಲ್ಲ ಸ್ಟೇಟಸಲ್ಲೂ death, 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 death. Reason ಏನಂದರೆ ಹಾರ್ಟ್ ಅಟ್ಯಾಕ್. ಸಾಯುವಂಥ ಏಜ್ ಅಲ್ಲ. ಸೊ ಮುಖ್ಯವಾಗಿ ಮೂರು ವಿಷಯಗಳನ್ನು ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ ಈ ವಿಚಾರಗಳಲ್ಲಿ. ಏನಂದರೆ ಸ್ಟಡಿ ಪ್ರಕಾರ ಇವಾಗ ಗೊತ್ತಾಗಿರೋದು ಏನು, ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಸ್ಟಡಿ ಮಾಡ್ತಲ್ಲ, ಅದರಲ್ಲಿ ಗೊತ್ತಾಗಿರೋದು ಮುಖ್ಯವಾಗಿ ಮೊದಲನೇದು ಬಂದು ಲ್ಯಾಕ್ ಆಫ್ ನ್ಯೂಟ್ರಿಷನ್, ಕರೆಕ್ಟಾಗಿ ದೇಹಕ್ಕೆ ನ್ಯೂಟ್ರಿಷನ್ ಇಲ್ಲ. ಮುಖ್ಯವಾಗಿ ಎರಡನೇದೇನೆಂದರೆ ವ್ಯಾಯಾಮದ ಕೊರತೆ, ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ. ಸೊ ಇಷ್ಟು ಚಿಕ್ಕ ವಯಸ್ಸಲ್ಲೇ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲದೆ ಸಾಯ್ತಾ ಇರೋ ಜನಗಳು ತುಂಬ ಇದ್ದಾರೆ. ಇನ್ನು ಮೂರನೇದು ಬಂದ್ಬಿಟ್ಟು ಏನಂದರೆ ಮೊಬೈಲ್ ಯೂಸ್, ಸ್ಲೀಪ್ ಪ್ಯಾಟ್ರನ್ ಸರಿ ಇಲ್ಲ. ಒಂದು ಗಂಟೆ ಮಲಗೋದು, ಎರಡು ಗಂಟೆ, ಮೂರು ಗಂಟೆ, ಎದ್ದೇಳೋದು ಬೇಗ. ಹೀಗಾಗಿ ಡೆತ್ ರೇಟು ತುಂಬ ಜಾಸ್ತಿ ಆಗಿದೆ. ಸೊ ಇದನ್ನಷ್ಟೇ ಕನ್ಸಿಡರ್ ಮಾಡೋದು ಒಂದು ಲೆಕ್ಕದಲ್ಲಿ ಇಷ್ಟು ಮೇಜರ್ ವಿಷಯಗಳು. ಆದರೆ ಏನಂದರೆ ಸಾಯ್ತಾ ಇರೋ ಇಷ್ಟೇ ಹಾರ್ಟ್ ಅಟ್ಯಾಕ್. ಹಾರ್ಟ್ ಅಟ್ಯಾಕಿಗೆ ಕಾರಣ ಎಲ್ಲರಿಗೂ ಗೊತ್ತಿರೋದೇನು? ಸೊ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರುತ್ತೆ, ಹಾರ್ಟ್ ಬ್ಲಾಕೇಜ್ ಆಗುತ್ತೆ, ಸತ್ತೋಗ್ತೀರ, ಇಷ್ಟೇ. ಬಟ್ ಇದಕ್ಕಿನ್ನೂ ಮುಖ್ಯವಾಗಿರೋ ವಿಷಯ ತಿಳಿದು ಬಂದಿರೋದೇನೆಂದರೆ ಸ್ಟಡಿ ಪ್ರಕಾರ ಹಾರ್ಟ್ ಅಟ್ಯಾಕಿಗೆ ಕಾಸಸ್ ಏನಂದರೆ ನಮ್ಮ ಹಲ್ಲು. ಹಲ್ಲುಗಳನ್ನು ಚೆನ್ನಾಗಿ ಇಟ್ಕೊಂಡಿಲ್ಲ ಅಂದರೆ ಇದರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಸ್ಟಡಿ ಇಂದ ಗೊತ್ತಾಗಿದೆ. ಸೊ ಏನು ವೆಸಲ್ಸ್ ಬ್ಲಾಕ್ ಆಗೋದಕ್ಕೆ ಮುಖ್ಯವಾದ ಕಾರಣ ಏನಾಗುತ್ತೆ, ನಾವೇನೋ ತಿನ್ನೋಂಥ ಶುಗರು, ಈ ಕೋಕು, ಈ ಆಲ್ಮೋಸ್ಟ್ ಅಲ್ಲಿ ಏನು ಶುಗರ್ ಐಟಮ್ ನಾವು ತಿಂತಿದ್ದೀವಿ, ಇದು ಮುಖ್ಯವಾಗಿ ಕಾರಣ ಆಗ್ತಿದೆ. ಒಂದನೇದೇನೆಂದರೆ ನಾವು ತಿಂತೀವಿ, ಸೊ ಅದು ಹೊಟ್ಟೆ ಒಳಗೆ ಹೋಗುತ್ತೆ. ಹೊಟ್ಟೆ ಒಳಗಾದಾಗೆ ಹೈಡ್ರೋಕ್ಲೋರಿಕ್ ಆಸಿಡ್ ಇರುತ್ತೆ, ಅದು ಆಲ್ರೆಡಿ ಅಲ್ಲಿರೋ ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಗ್ಬಿಡುತ್ತೆ. ಬಟ್ ಡೈರೆಕ್ಟ್ ಬ್ಲಡ್ಡಿಗೆ ಯಾವ ಥರ ಹೋಗ್ತಿದೆ ಅಂತ ಸ್ಟಡಿ ಗೊತ್ತಾದಾಗ, ಈ ಹಲ್ಲು ಏನಿದೆ, ಹಲ್ಲಿನ ಕೋಟಿಂಗು ಏನದು ಕ್ಯಾ ನಿಮ್ಮ ಕೆಮಿಕಲ್ ವರ್ಡ್ಸಲ್ಲಿ ಹೇಳೋದು ಬೇಡ, ಅದೇನಾಗುತ್ತೆ ಹುಳುಕಾಗಿ ಡೈರೆಕ್ಟ್ ರೂಟಿಗೆ ಟಚ್ ಆಗುವಷ್ಟು ಡೆಪ್ತಿಗೆ ಹೋಗುತ್ತೆ. ಅಲ್ಲಿರೋವಂಥ ಏನಂತ ಆ ಬ್ಯಾಕ್ಟೀರಿಯಾಗಳಿಗೆ ಡೈರೆಕ್ಟ್ ನಿಮ್ಮ ಬ್ಲಡ್ಗೆ ಹೋಗೋಕ್ಕೆ ದಾರಿ. ಅದೇನಾಗುತ್ತೆ, ಆ ಬ್ಲಡ್ಡಿಗೆ ಡೈರೆಕ್ಟ್ ಸೇರಿಕೊಂಡು ಸೇರ್ಕೊಂಡು ಮುಖಾಂತರ ನಿಮ್ಮ ಹಾರ್ಟಲ್ಲಿ ಬ್ಲಡ್ಡಲ್ಲಿ ಹೋಗಿ ಎಲ್ಲಿ ತಿನ್ ಆರ್ಟ್ರೀಸ್ ಇರುತ್ತೋ ಅಲ್ಲಿ ಹೋಗಿ ಬ್ಲಾಕೇಜ್ನ ಫಾರ್ಮೇಷನ್ ಮಾಡ್ತಿದೆ. ಸೊ ಹಾಗಾಗಿ ಡೆತ್ ಆಗ್ತಿದೆ. ಸೊ ಶುಗರ್ ತಿಂತಿರೋದು ಯಾರು? ಮಕ್ಳಿಗೆ ಚಾಕ್ಲೇಟ್ ಕೊಡ್ತಿರೋದು ಯಾರು? ಚಿಕ್ಕ ಚಿಕ್ಕ ಮಕ್ಕಳಿಗೆ ತಪ್ಪುಗಳು ಮಾಡ್ತಿರೋದು ಪೇರೆಂಟ್ಸ್ ಆದ ನಾವುಗಳೇ. ಸೊ ಇದನ್ನು ತಿದ್ಕೊಳ್ಳೋಣ. ಸೊ ಇದನ್ನು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಎರಡು ನಿಮಿಷದ ವಿಡಿಯೋ, ಮೂರು ನಿಮಿಷದ ವಿಡಿಯೋ ಸಾಲಲ್ಲ, because ಅಷ್ಟು ದೊಡ್ಡ ಆರ್ಟಿಕಲ್ಸ್ ಎಲ್ಲ ಬಂದಿದ್ದಾವೆ. ಎನಿವೇ, ಏನಾದರೂ ಆಗಲಿ, ಬಟ್ ನೀವು ನಿಮ್ಮ ಫ್ಯಾಮಿಲಿ, ನಿಮ್ಮನ್ನ ನಂಬ್ಕೊಂಡಿರೋ ಪ್ರೀತಿ ಪಾತ್ರರಿಗೆ ಬ್ಯೂಟಿಫುಲ್ಲಾಗಿ ಅವ್ರ ಜೊತೆ ಜೀವನ ಮಾಡಬೇಕಂದ್ರೆ ಮೊದಲನೇದು ನೀವು ಬದಲಾಗಬೇಕು. ಒಳ್ಳೆಯ ವ್ಯಾಯಾಮನ ಅಭ್ಯಾಸ ಮಾಡ್ಕೊಳ್ಳಿ ಆ್ಯಂಡ್ ಒಳ್ಳೆ ನ್ಯೂಟ್ರಿಷನ್ನ ಕೊಡಿ, ನಗ್ನಗ್ತಾ ಇರಿ. ಮೊದಲು ಹಲ್ಲುಗಳನ್ನು ಚೆನ್ನಾಗಿ ಇಟ್ಕೊಳ್ಳಿ, ಯಾವಾಗಲೂ ಸ್ಮೈಲ್ ಮಾಡ್ತಾನೆ ಇರಿ. Good morning, have a great day.